ರಾಜ್ಯದಲ್ಲಿ ಇತ್ತೀಚಿನ ತಿಂಗಳಲ್ಲಿ ಹಠಾತ್ ಹೃದಯಾಘಾತದಿಂದ ಯುವಜನರು ಸಾವನ್ನಪ್ಪುತ್ತಿರುವುದು ಆತಂಕಕಾರಿ ರೀತಿಯಲ್ಲಿ ಹೆಚ್ಚಾಗಿದೆ. ಈ ಹಿನ್ನೆಲೆಯಲ್ಲಿ ಜಾಗೃತಿ, ಮುನ್ನೆಚ್ಚರಿಕೆ ವಹಿಸುವ ಜೊತೆಗೆ ಪ್ರತಿ ವರ್ಷ ನಿಯಮಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದು ಹೃದ್ರೋಗ ತಜ್ಞ, ಮಂಗಳೂರು ಇಂಡಿಯಾನಾ ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಯೂಸುಫ್ ಕುಂಬ್ಳೆ ಅವರು ಹೇಳಿದರು.
ಕಾರ್ಡಿಯಾಕ್ ಪ್ರಾಬ್ಲಮ್ ಅಂದರೆ ಅದು ಈಗ ರೀಸೆಂಟಾಗಿ ಸ್ವಲ್ಪ ಜನರಿಗೆಲ್ಲ ಸ್ವಲ್ಪ ಜಾಸ್ತಿ ಹೆದರಿಕೆ ಆಯಿತು. ಸಣ್ಣ ಏಜಲ್ಲಿ ಇಪ್ಪತ್ತೈದು, ಮೂವತ್ತು, ಮೂವತ್ತೈದು ಈ ಏಜಲ್ಲಿ ಜಾಸ್ತಿ ಜನರಿಗೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ ಅಂತ ಹೇಳಿ ಎಲ್ಲ ಕಡೆ doctors, among the doctors also discussion ನಡೀತಾ ಇದೆ. ನಾವು ವಾಟ್ಸಪ್ ಗ್ರೂಪಲ್ಲಿ ಎಲ್ಲ ಆಲ್ ಓವರ್ ಇಂಡಿಯಾದಲ್ಲಿ ಕೂಡ ಡಿಸ್ಕಷನ್ ನಡೀತಾ ಇದೆ. ಅಲ್ಲಿ ಯಾವ ಯಾವ ಕಾರಣದಲ್ಲಿ ಇದು ಬರ್ತದೆ ಅಂತ ಎಕ್ಸಾಕ್ಟಾಗಿ ಪಿನ್ ಪಾಯಿಂಟ್ ಮಾಡೋಕ್ಕೆ ಆಗಲಿಲ್ಲ. So but one thing notice is less than forty years. Normally ನಾವು ಹಾರ್ಟ್ ಅಟ್ಯಾಕ್ ಅಂತ ಹೇಳುವಾಗ ನಾವು ಫೈವ್ ಪ್ಲಸ್ ತ್ರೀ ಅಂತ ಹೇಳ್ತೀವಿ. ಫೈವ್ ಅಂದರೆ diabetes, hypertension, cholesterol, smoking, obesity. This is modifiable factor ಅಂತ ಹೇಳ್ತೀವಿ ನಾವು, because ನಮ್ಮ ಕಂಟ್ರೋಲಲ್ಲಿರೋ ಫ್ಯಾಕ್ಟರ್ಸ್ ಇದೆಲ್ಲ. ಶುಗರ್ ಇದ್ದವರು ಶುಗರ್ ಕಂಟ್ರೋಲ್ ಮಾಡೋದು, ಬಿ ಪಿ ಇದ್ದವರು ಅದು ಕಂಟ್ರೋಲ್ ಮಾಡೋದು, ಮದ್ದು ಕರೆಕ್ಟಾಗಿ ತಗೊಳ್ಳೋದು, ಚೆಕಪ್ ಮಾಡೋದು, ಸ್ಮೋಕ್ ಇದ್ದವರು ಸ್ಮೋಕಿಂಗ್ ಕ್ವಿಟ್ ಮಾಡೋದು, ಮತ್ತು ಕೊಲೆಸ್ಟ್ರಾಲ್ ಕಣ್ ಚೆಕಪ್ ಚೆಕ್ ಮಾಡಿ ಕಂಟ್ರೋಲ್ ಮಾಡೋದು, ಒಬಿಸಿಟಿ ಇದ್ದವರು ಅದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದಲ್ಲ.
ಆರೋಗ್ಯವಾಗಿರುವಂತೆ ಕಾಣುತ್ತಿದ್ದ ಅನೇಕರು ಏಕಾಏಕಿ ಸಾವನ್ನಪ್ಪುತ್ತಿರುವುದು ಕಳವಳ ತರುವ ಸಂಗತಿಯಾಗಿದೆ. ಸರ್ಕಾರ ಇಂತಹ ಪ್ರಕರಣಗಳನ್ನು ದಾಖಲಿಸಲು ಹಾಗೂ ಅಧ್ಯಯನ ಮಾಡಲು ಮುಂದಾಗಿದೆ. ಆದರೆ ಈ ಅಸಹಜ ಏರಿಕೆಗೆ ನಿಖರವಾದ ಕಾರಣಗಳು ಇನ್ನೂ ಸ್ಪಷ್ಟವಾಗಿಲ್ಲ. ಹೃದಯ ಸಂಬಂಧಿ ಸಮಸ್ಯೆಗಳ ಅಪಾಯದ ಸೂಚನೆಗಳು ಇರುವವರು, ಕುಟುಂಬ ಇತಿಹಾಸ, ತಡವಾಗಿ ವ್ಯಾಯಾಮ ಪ್ರಾರಂಭ, ಜಡ ಜೀವನ ಶೈಲಿ ಹೊಂದಿರುವವರು ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ತ್ರೀ ಫ್ಯಾಕ್ಟರ್ಸ್ ನಮ್ಮ ಕೈಯಲ್ಲಿ ಇಲ್ಲದಂದರೆ ಒಂದು ಏಜ್, ಸೆಕ್ಸ್, ಫ್ಯಾಮಿಲಿ ಹಿಸ್ಟ್ರಿ. ಈ ಏಜ್ ಯೂಶಲಿ ನಾವು ಹೇಳೋದು ಜೆಂಟ್ಸ್ಗೆ more than forty five age, ಲೇಡೀಸ್ಗಾದರೆ more than fifty five. Sex is a male dominant usually. Family history ಅಂದರೆ ಫ್ಯಾಮಿಲಿಯಲ್ಲಿ ಜ ಬೇರೆಯವರಿಗೆಲ್ಲ ಹಾರ್ಟ್ ಅಟ್ಯಾಕ್ ಬರುವ ಕಾಯಿಲೆ ಉಂಟಾಗಿಲ್ಲ ಅಂತ ನೋಡೋದು. ಈಗ ನಾವು ಇಚ ಈಗ ನಾವು ನೋಡೋದು ಈ ಈ ರೀಸೆಂಟಾಗಿ ಒಂದು ಒಂದು ವರ್ಷ ಎರಡು ವರ್ಷದಿಂದ ಈಗ ನಾವು ಈಗ ಜಾಸ್ತಿ ಆಗಿದೆ ಅಂತ ಹೇಳುವ ಇದರಲ್ಲಿ ನಾವು ನೋಡೋದು ಯಂಗ್ಸ್ಟರ್ಸ್, ಏಜ್ ಬಾರೇ ಅಲ್ಲ ಅವರಿಗೆ, ತರ್ಟಿ ಫಾರ್ಟಿ ಫಾರ್ಟಿ ಫೈವ್ ಇಯರ್ಸ್ಗೆಲ್ಲ ಬರೋದು.
ಮತ್ತು ಎರಡನೇದಂದರೆ ಸೆಕ್ಸ್ ಕೂಡ ಡಿಫ್ರೆನ್ಸ್ ಇಲ್ಲ, ಲೇಡೀಸ್ಗೂ ಕೂಡ ಬರ್ತದೆ. ಈಗ ನಮ್ಮ ಆಶ್ಚರ್ಯ ಆಯಿತು, ನಾವೆಲ್ಲ ಇಪ್ಪತ್ತೈದು ವರ್ಷದಲ್ಲಿ ನಾವು ನಾನು ಕಾರ್ಡಿಯಾಲಜಿ ಶುರು ಮಾಡಿ ಮೂವತ್ತು ಮೂವತ್ತೈದು ವರ್ಷ ಆಗಿರ್ಬೋದು.
ಇನ್ನು ಇಂದಿನ ಯುವಕರು ವ್ಯಾಯಾಮ ಇಲ್ಲದ ಜೀವನ ಶೈಲಿ ಅಪಾಯಕಾರಿ ಎಂದರು. ಧೂಮಪಾನ, ಮದ್ಯಪಾನ, ಮಾದಕ ವಸ್ತು ಸೇವನೆ, ಕೆಲಸದ ಒತ್ತಡ, ವೈಯಕ್ತಿಕ ಜೀವನದ ಉದ್ವಿಗ್ನತೆ, ಸಕ್ಕರೆ, ರಕ್ತದೊತ್ತಡ, ಕೊಬ್ಬು, ಕೊಲೆಸ್ಟ್ರಾಲ್ ಮತ್ತು ಕುಟುಂಬದಲ್ಲಿ ಹೃದಯ ಸಂಬಂಧಿ ಸಮಸ್ಯೆಗಳ ಇತಿಹಾಸ ಕೂಡ ಹೃದಯಾಘಾತಗಳಿಗೆ ಕಾರಣವಾಗಬಹುದು ಎಂದವರು ಎಚ್ಚರಿಸಿದರು.
ಇರುವಾಗ ಒಂದು ಟ್ವೆಂಟಿ ಪರ್ಸೆಂಟ್ ಲೇಡೀಸಿಗೆ ಈ ಹಾರ್ಟ್ ಅಟ್ಯಾಕ್ ಬರೋದು, ಸಡನ್ ಕಾರ್ಡಿಯಕ್ ಡೆತ್. ಈ ಸಡನ್ ಕಾರ್ಡಿಯಕ್ ಡೆತ್ ಅಂದರೆ ಇದು commonest problem heart attack. Sudden cardiac death ಬೇರೆ ಕಾರಣ ಕೂಡ ಇರ್ತದೆ, ಅದನ್ನು ಕಾಮನೆಸ್ಟ್ ಕಾರಣ ಅಂತ ಹೇಳಿದರೆ ಹಾರ್ಟ್ ಅಟ್ಯಾಕ್ ಆಗಿ ಸಡನ್ ಕಾರ್ಡಿಯಕ್ ಡೆತ್ ಆಗೋದು. ಹಾಗೆ ಇತ್ತೀಚೆಗೆ ಇದು ಸ್ವಲ್ಪ ಈ ಸಿನಾರಿಯೋ ಚೇಂಜ್ ಆಗ್ತದೆ, ಏಜ್ ಮತ್ತು ಸೆಕ್ಸ್ ಮತ್ತು ಇದು ಯಾಕೆಂತ ನೋಡುವಾಗ ಒಂದು ಫ್ಯಾಕ್ಟ್ರ್ ಇರ್ಬೋದು, ಒಂದು ಜೆನೆಟಿಕ್ ಫ್ಯಾಕ್ಟ್ರ್ ಅಥವಾ ಶುಗರ್ ಅಥವಾ ಪ್ರೆಷರ್ ಅಥವಾ ಕೊಲೆಸ್ಟ್ರಾಲ್ ಇರ್ಬೋದು, ಅದಿಲ್ಲದವರಿಗೆ ಕೂಡಿ ಈ ಥರ ಬರ್ತಾ ಇದೆ. ಆಗ ನಾವು we have to look beyond that, ಬೇರೆ ಕಾರಣ ಏನಾದರೂ ಎಲ್ಲ ಉಂಟಾ ಅಂತೆಲ್ಲ. ಹಾಗೆ ನಮ್ಮದು ಲೈಫ್ ಸ್ಟೈಲ್, ಫುಡ್ ಹ್ಯಾಬಿಟ್ಸ್ ಅದೆಲ್ಲ ನಾವು ಪದೇ ಪದೇ ಇದು ಹೇಳ್ತಾ ಇದ್ದೆ, ಲೈಫ್ ಸ್ಟೈಲ್ ಚೇಂಜ್ ಆಗಬೇಕು. ಆದರೆ ಎಷ್ಟು ಹೇಳಿದ್ರೂ ಅದು ಒಂದು ಪ್ರಾಕ್ಟಿಕಲ್ ಆಗಿ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ ಜನರಿಗೆ. ಯಾಕಂದರೆ ಒಂದು ಹ್ಯಾಬಿಟ್ ಆಗಿ ಬರಲಿಲ್ಲ, ಯಾರದ್ದು ಒಂದು ಹ್ಯಾಬಿಟ್ ಆಗಿ ಬರಲಿಲ್ಲ. ಒಂದು ಲ್ಯಾಕ್ ಆಫ್ ಸ್ಲೀಪ್, ನಿದ್ರೆ ಕಮ್ಮಿ, ಯಂಗ್ಸ್ಟರ್ಸಲ್ಲಿ ನಿದ್ರೆ ಕಮ್ಮಿ ಇರ್ತದೆ. Sleep is also very important to contributing factor for this unexpected sudden cardiac death. ಮತ್ತು ಸ್ಟ್ರೆಸ್, ಈಗ ಬೇರೆ ಬೇರೆ ಥರ ಸ್ಟ್ರೆಸ್ ಇರ್ಬೋದು, ಜಾಬಿದ್ದು ಇರ್ಬೋದು, ಫ್ಯಾಮಿಲಿದು ಇರ್ಬೋದು. ಲೈಫ್ ಸ್ಟೈಲಲ್ಲಿ ಭಾಳ ಚೇಂಜ್ ಆಗಿದೆ. ಫುಡ್ ಹ್ಯಾಬಿಟ್ಸ್ ಆಗಲಿ, ಮತ್ತು ಸ್ಟ್ರೆಸ್ ಆಗಲಿ, ಮತ್ತು ಸ್ಲೀಪಿಂಗ್ ಹ್ಯಾಬಿಟ್ ಆಗಲಿ, ಫುಡ್ ಹ್ಯಾಬಿಟ್ ಎಲ್ಲ ಎಲ್ಲದು ನಾವು ಒಂದು ನಾವು ಸುಮ್ಮನೆ ಮಾತಾಡಿ ಪ್ರಯೋಜನ ಇಲ್ಲ, ಎಲ್ಲ ಟೈಮ್ ಇದೆ ಮಾತಾಡ್ತೀವಿ, ಮಾತಾಡಿದ್ರೆ ಅದಕ್ಕೊಂದು ಪಾಲಿಸಿ ಬರಬೇಕು ಗೌರ್ಮೆಂಟಿಂದ, ಸ್ಕೂಲ್ ಶಾಲೆಗಾಗಲಿ, ಮಕ್ಕಳಿಗಾಗಲಿ, ವರ್ಕಿಂಗ್ ಕಂಡೀಷನ್ ಆಗಲಿ, ಅದಕ್ಕೆ ಯಂಗ್ಸ್ಟರ್ಸ್ಗೆ ಒಂದು ಪಾಲಿಸಿಯಾಗಿ ಗೌರ್ಮೆಂಟಿಂದ ಬೇರೆ ಬೇರೆ ಬಂದರೆ we can to certain extent we can prevent this sudden cardiac death. ಮತ್ತು ಸ್ಪೆಸಿಫಿಕ್ ಫ್ಯಾಕ್ಟರ್ಸ್ ಇರ್ತದೆ, those who are to be very careful about sugar ಇದ್ದವರು, ಬಿ ಪಿ ಇದ್ದವರು, ಫ್ಯಾಮಿಲಿ ಹಿಸ್ಟ್ರಿ ಇದ್ದವರು, ಸ್ಮೋಕಿಂಗ್ ಮಾಡೋರಾಗಲಿ, ಕೊಲೆಸ್ಟ್ರಾಲ್ ಆಗಲಿ, ಇದು ಆ್ಯನ್ಯುವಲ್ ಚೆಕಪ್ ಒಂದು ಮಾಡಿ at least those who are having risk factors should do definitely should do annual checkup. Risk factor ಇಲ್ಲದವರಾಗಲಿ ಅದನ್ನು ಒಂದು after thirty years of age once in five years ಅದನ್ನು ಮಾಡಬೇಕು ಕಂಪ್ಲೀಟ್ ಚೆಕಪ್. ಮತ್ತು ಶುಗರ್, ಕೊಲೆಸ್ಟ್ರಾಲ್, ಬಿ ಪಿ ಎಲ್ಲ ರೆಗ್ಯುಲರ್ ಆಗಿ ಚೆಕ್ ಮಾಡಬೇಕು. ಮತ್ತು ಇದಕ್ಕೆ ಕಂಪ್ಲೀಟ್ ಪ್ರಿವೆಂಟ್ ಮಾಡಲಿಕ್ಕೆ ಆ್ಯಕ್ಚುಲಿ ಸೈನ್ಸಲ್ಲಿ ಅಷ್ಟೊಂದು ಸೊಲ್ಯೂಷನ್ ಇಲ್ಲ, ರೆಮಿಡಿ ಇಲ್ಲ. To certain extent you can reduce the incidents, you cannot completely stop it.
ಸುದ್ದಿಗೋಷ್ಠಿಯಲ್ಲಿ ಇಂಡಿಯಾನಾ ಆಸ್ಪತ್ರೆಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ವಿಜಯಚಂದ್ರ, ಮಾರುಕಟ್ಟೆ ಸಲಹೆಗಾರ ಶಿವಪ್ರಸಾದ್ ಶೆಟ್ಟಿ ಉಪಸ್ಥಿತರಿದ್ದರು.